ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ನಡೀತಕ್ಕಂಥ ಈ ಭೂ ಗ್ಯಾರಂಟಿ ಸಮರ್ಪಣಾ ಸಮಾವೇಶ ಏನಿದೆ, ಇದು ನಮ್ಮ ಹಾವೇರಿ ಶಹರದ ಹೊರಭಾಗದಲ್ಲಿ ಹುಬ್ಬಳ್ಳಿ ರೋಡಿಗೆ ಅಜ್ಜಯ್ಯನ ಗದ್ದುಗೆ ಎದುರ ಹತ್ತಿರ ನಡೀತಾ ಇದೆ. ಅಲ್ಲಿಗೆ ನಾವೀಗ ಕೆಲವೊಂದು ರೋಡ್ಗಳಿಗೆ ಖಾಸಗಿ ವಾಹನಗಳನ್ನು ನಿರ್ಬಂಧಿಸಿ ಮತ್ತು ಕೆಲವೊಂದು ರೋಡ್ಗಳಿಗೆ ಬಸ್ಗಳನ್ನು ಯಾವ್ಯಾವ ರೂಟ್ ಮೂಲಕ ಬರಬೇಕು ಅಂತ ಒಂದು ರೂಟ್ ಮ್ಯಾಪ್ ಮಾಡ್ಕೊಂಡಿದ್ದೀವಿ. ದೇವಗಿರಿ ಗ್ರಾಮದ ಸಿಬಾರ್ ವೃತ್ತ ಅಂತ ಏನು ಬರುತ್ತೆ, ಅಲ್ಲಿಗೆ ಆ ವೃತ್ತದಿಂದ ಯಲ್ಲಾಪುರ ಮಾರ್ಗವಾಗಿ ಇಜಾರಿ ಇಜಾರಿ ಲಕ್ಮಾಪುರ ದುಂಡಿ ಬಸವೇಶ್ವರ ದೇವಸ್ಥಾನ ಕ್ರಾಸ್ವರೆಗೆ ಯಾವುದೇ ಖಾಸಗಿ ವಾಹನಗಳು ಪ್ರವೇಶ ಇರುವುದಿಲ್ಲ. ದೇವಗಿರಿ ಹಾವೇರಿ ಕಡೆ ಹಾವೇರಿಯಿಂದ ದೇವಗಿರಿಗೆ ಯಾರು ಹೋಗೋರು ಇದ್ರಂದರೆ ಕರ್ಜಗಿ ಮೂಲಕ ದೇವಗಿರಿ ಬ ಹಾವೇರಿಯಿಂದ ದೇವಗಿರಿಗೆ ಹೋಗಬೇಕಾದವರು ಕರ್ಜಗಿ ಮೂಲಕ ಇಲ್ಲವೇ ಕಾಗಿನೆಲೆ ರಸ್ತೆ ಮೂಲಕ ಹಾನಗಲ್ ರಸ್ತೆ ಬ್ರಿಡ್ಜ್ ಮೂಲಕ, ಕಾಗಿನೆಲೆ ಬ್ರಿಡ್ಜು ಅಥವಾ ಹಾನಗಲ್ ರಸ್ತೆ ಬ್ರಿಡ್ಜ್ ಮೂಲಕ ಅವರು ಅಥವಾ ಕರ್ಜಗಿ ಮೂಲಕ ಹೆದ್ ನಮ್ಮ ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರಿಕೊಂಡು ಅಲ್ಲಿ ದೇವಿ ಹೊಸೂರು ಕ್ರಾಸ್ ಮೂಲಕ ದೇವಗಿರಿ ಕಡೆಗೆ ಹೋಗಬೇಕು. ಈ ಅಲ್ಲೇನು ಹೈವೇಯಿಂದ ಬರಬೇಕಾದ್ರೆ ಮೊದಲೊಂದು ದೇವಗಿರಿಗೆ ಹೋಗೋಕ್ಕೊಂದು ಕಮಾನ್ ಸಿಗುತ್ತೆ. ಆ ಕಮಾನಿಂದ ಸಿಬಾರ್ ವೃತ್ತದ ತನಕ ಹೋಗೋ ರೋಡು ಅಲ್ಲಿಂದ ಡಿ ಸಿ ಆಫೀಸಿಗೆ ಹೋಗುತ್ತೆ. ರೈಟ್ ಸೈಡ್ ಹೋದರೆ ಇಂಜಿನಿಯರಿಂಗ್ ಕಾಲೇಜ್ ಬರುತ್ತೆ, ಮೇಲೆ ಅಪ್ ಹೋದರೆ ಡಿ ಸಿ ಆಫೀಸ್ ಬರುತ್ತೆ. ಅಲ್ಲಿಂದನೇ ವಿ ಐ ಪಿ ರೂಟನ್ನು ಮಾಡ್ಕೊಂಡಿದ್ದೀವಿ. ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ಎಲ್ಲ ವಿ ಐ ಪಿಗಳಿಗೆ ಮಿನಿಸ್ಟರ್ಸ್ ಆಗಿರ್ಬೋದು ಮತ್ತು ಯಾರೇ ವಿ ಐ ಪಿ ಬಂದರೂ ಕೂಡ ಅದನ್ನು ವಿ ಐ ಪಿ ರೂಟ್ ಅಂತ ಡೆಸಿಗ್ನೇಟ್ ಮಾಡಿದ್ದೀವಿ. ಸೊ ಹಾಗಾಗಿ ಅಲ್ಲಿ ಅವತ್ತು ಅವತ್ತು ಒಂದು ದಿವಸ ಅರ್ಧ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಅಲ್ಲಿ ಯಾವುದೇ ಪ್ರೈವೇಟ್ ವೆಹಿಕಲ್ಗೆ ನಾವು ನಿರ್ಬಂಧ ಮಾಡಿದ್ದೀವಿ. ನೆಕ್ಸ್ಟ್ ದೇವಗಿರಿ ಮುಖಾಂತರ ಹಾವೇರಿ ಬರಬೇಕಾದ್ರೆ, ಈಗ ಹಾವು ದೇವಗಿರಿಗೆ ಹೆಂಗೆ ಹೋಗಬೇಕು ಅಂತ ಹೇಳಿದ್ವಿ. ದೇವಗಿರಿ ಮುಖಾಂತರ ಹಾವೇರಿ ಬರಬೇಕಾದಂಥ ಬಸ್ಗಳು ಮತ್ತು ಖಾಸಗಿ ವಾಹನಗಳು, ಬೈಕು ಯಾರು ಎಲ್ಲರೂ ಕೂಡ ದೇವಿ ಮತ್ತು ದೇವಿ ಹೊಸೂರು ಕ್ರಾಸಿಗೆ ಹೋಗಬೇಕು ಅವರು. ಅಲ್ಲಿಂದ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹಾನಗಲ್ ಬ್ರಿಡ್ಜ್ ಅಥವಾ ಕಾಗಿನೆಲೆ ಬ್ರಿಡ್ಜಿಂದ ಇಳ್ಕೊಂಡು ಇಲ್ಲಿ ಸಿಟಿನಲ್ಲಿ ಬರ್ಬೋದು. ಅವತ್ತು ಅರ್ಧ ದಿನ ಮಾತ್ರ ಇದು ಸ್ವಲ್ಪ ಇನ್ಕನ್ವೀನಿಯನ್ಸ್ ಆಗುತ್ತೆ. ನಾನು ತಮ್ಮ ಮೂಲಕ ಸಾರ್ವಜನಿಕರಿಗೆ, ಸ್ಪೆಷಲಿ ದೇವಗಿರಿ ಅವರಿಗೆ ಒಂದು ಮನವಿ ಮಾಡ್ತೀನಿ. ದೈನಂದಿನ ಈಗ ಹುಬ್ಬಳ್ಳಿ ಕಡೆ ತೆರಳತಕ್ಕಂಥ K S R T C ಬಸ್ಗಳು ಅಥವಾ ಖಾಸಗಿ ವಾಹನಗಳು ಮಾರ್ಗಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಹಾವೇರಿ ಶಹರದ ಬಸ್ ನಿಲ್ದಾಣದಿಂದ ಹುಬ್ಬಳ್ಳಿ ಕಡೆಗೆ ಹೋಗ್ತಕ್ಕಂಥ ಬಸ್ಗಳು ಹಾನಗಲ್ ಬ್ರಿಡ್ಜನ್ನ ಹತ್ಕೊಂಡ್ಬಿಟ್ಟು ನೇರವಾಗಿ ಹೋಗಬೇಕು. ಹಳೆ ಪಿ ಬಿ ರಸ್ತೆಯಲ್ಲಿ ಅಥವಾ ಬ ಇಲ್ಲಿ ಸಿದ್ದಪ್ಪ ಸರ್ಕಲಲ್ಲಿ ಅವಕಾಶ ಇರುವುದಿಲ್ಲ. ಎಲ್ಲ ಅಲ್ಲೇ ಹಾನಗಲ್ ಬ್ರಿಡ್ಜಿಂದ ಮೇಲೆ ಹತ್ಕೊಂಡು ಸೀದಾ ಹುಬ್ಬಳ್ಳಿ ಕಡೆ ಹೋಗಬೇಕಾಗತ್ತೆ.
ಆಮೇಲೆ ಅದೇ ರೀತಿ ಸಮಾವೇಶ ಹೊರತುಪಡಿಸಿ ಹುಬ್ಬಳ್ಳಿ ಕಡೆಯಿಂದ ಕಾರು, ಬೈಕ್ ಇತ್ಯಾದಿ ವಾಹನಗಳು ಅಥವಾ ಬಸ್ಸುಗಳು ಬರಬೇಕಾದ್ರೂ ಕೂಡ ಕಾಗಿನೆಲೆ ರಸ್ತೆ ಮೂಲಕ ಅಥವಾ ಹಾನಗಲ್ ಬ್ರಿಡ್ಜ್ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹೋಗ್ಬೇಕು. ಅಂದರೆ ಹೋಗೋ ಬಸ್ಸನ್ನು ಹಾಗೆ ಹೋಗಬೇಕು, ಬರೋ ಬಸ್ಸನ್ನು ಹಾನಗಲ್ ರೋಡಿಂದನೇ, ಸರ್ವಿಸ್ ರೋಡಿಂದ ಬಂದು ಸಿಟಿ ಎಂಟ್ರಿ ಆಗಬೇಕು. ಅರ್ಧ ದಿನ ಇದು ಸ್ವಲ್ಪ ಅಲ್ಲೆಲ್ಲ ಬೋರ್ಡು ಹಾಕಿರ್ತೀವಿ ನಾವು, ಎಲ್ಲ ಕಡೆ ಬ್ಯಾರಿಕೇಡ್ ಹಾಕ್ಕೊಂಡಿದ್ದೀವಿ, ಬಂದೋಬಸ್ತಿಗೆ ಆಫೀಸರ್ ಸ್ಟಾಫ್ ಇರ್ತಾರೆ. ಸೊ ಜನರು ಇದಕ್ಕೊಂದಕ್ಕೂ ಅವತ್ತೊಂದಿನ ಸಹಕಾರ ಮಾಡಬೇಕು. ಇದು ಊರಲ್ಲಿ ಸಿಟಿನಲ್ಲಿ ಡೈವರ್ಷನ್ ಬಗ್ಗೆ ಹೇಳಿದೆ. ನಮಗೆ ಹಾನಗಲ್ ಬ್ರಿಡ್ಜು ಮತ್ತು ಕಾಗಿನೆಲೆ ಬ್ರಿಡ್ಜು ಜನರಿಗೆ ಆಗಿರ್ಬೋದು, ನಾರ್ಮಲ್ ಪಬ್ಲಿಕ್ಕಿಗೆ, ಬಸ್ಗಳಿಗೆ, ಬೈಕು, ಕಾರು ಸಿಟಿಗೆಲ್ಲ ಹೋಗೋರಿಗೆ, ದೇವ್ ಮತ್ತು ದೇವಗಿರಿಗೆ ಹೋಗೋರಿಗೆ, ಈ ಎರಡು ಬ್ರಿಡ್ಜ್ಗಳಲ್ಲಿ ಅವರು ಮೂವ್ಮೆಂಟ್ ಮಾಡ್ಬೋದು. ಇನ್ನು ಸಮಾವೇಶಕ್ಕೆ ಆಗಮಿಸ್ತಕ್ಕಂಥ K S R T C ಬಸ್ಗಳದ್ದು ಮಾರ್ಗ ನಾವು ಆಲ್ರೆಡಿ ಮುಂಚೆನೇ ಡೆಸ್ ಡೆಸಿಗ್ನೇಟ್ ಮಾಡಿಬಿಟ್ಟಿದ್ದೀವಿ. K S R T C ಬಸ್ಗಳು ಬಂಕಾಪುರ ಟೋಲಿಂದ, ಅಂದರೆ ಯಾವುದೇ ಊರಿಂದ ಬಂದರು, ಕಾರವಾರಿಂದ ಆಗಿರ್ಬೋದು, ಹುಬ್ಬಳ್ಳಿ ಕಡೆಯಿಂದ ಈ ಗದಗ, ಹಾವೇರಿ, ಸಾರಿ ಹಾವೇರಿಯಿಂದ ಕೆಲವೊಂದು ತಾಲೂಕುಗಳು, ಶಿಗ್ಗಾಂವ್, ಸವಣೂರು ಅವರೆಲ್ಲ, ಆಮೇಲೆ ಹಾನಗಲ್ಲಿಂದ ಅವರೆಲ್ಲರೂ ಬ ಬಂಕಾಪುರ ಟೋಲ್ ಮೂಲಕ ಅಥವಾ ಈ ಕಡೆಯಿಂದ ದೇವೇಶ್ವರ ಕಡೆಯಿಂದ ಬರೋರೆಲ್ಲನೂ ಎಚ್ ಪಿ ಪೆಟ್ರೋಲ್ ಬಂಕ್ ಹತ್ತಿರ ಒಂದು ಲೆಫ್ಟ್ ಸೈಡ್ ಒಂದು ಪಾರ್ಕಿಂಗ್ ಪ್ಲೇಸ್ ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಎಂಟುನೂರ ಐವತ್ತೇಳು ಬಸ್ಸು ಈಗ ಸದ್ಯಕ್ಕೆ ನಾವು ಅಲ್ಲಿ ನಿಲ್ಲಿಸೋ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಎಲ್ಲ ಕ್ಲೀನಿಂಗ್ ಆಗಿ, ರೋಲಿಂಗ್ ಆಗಿ, ಇವತ್ತು ಮಾರ್ಕ್ ಮಾರ್ಕಿಂಗ್ ಕೂಡ ಮಾಡ್ತಾ ಇದ್ದೀವಿ ಸಿಸ್ಟಮೆಟಿಕ್ ಆಗಿ. ಸೊ ಅಲ್ಲಿ ಎಂಟುನೂರ ಐವತ್ತೇಳು ಬಸ್ಸುಗಳನ್ನು ನಿಲ್ಲಿಸೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳನ್ನು. ಆಮೇಲೆ K S R T C ಅವ್ರು ಎಲ್ಲಿ ಬರಬೇಕಂದ್ರೆ ಅಲ್ಲಿ ಕೆಳಗಡೆ ಬ ಸರ್ವಿಸ್ ರೋಡಿಗೆ ಇಳಿದ್ಬಿಟ್ಟು ಯೂಟ ಪಕ್ಕದಲ್ಲೇ ಅಲ್ಲಿ ಪ ಲೆಫ್ಟ್ ಸೈಡ್ ಪಾರ್ಕಿಂಗ್ ಮಾಡಿದೆ, ಅಲ್ಲಿನೂ ಬೋರ್ಡ್ ಹಾಕಿರ್ತದೆ, ಅದು ಅಲ್ಲಿ ನಿಲ್ಲಿಸ್ಕೋಬೇಕು. ಆಮೇಲೆ ಗುತ್ತಲ್ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳು ಯಾವ್ಯಾವ ಅಂತ ನಾನು ಹೇಳ್ತೀನಿ, ಲಿಸ್ಟ್ ಕೊಡ್ತೀನಿ ಈಗ. ಅಲ್ಲಿ ಕೆಲವೊಂದು ಗುತ್ತಲ್ ಕಡೆಯಿಂದ ಬರ್ತಕ್ಕಂಥ ಬಸ್ಸುಗಳು ಗದಗ ಜಿಲ್ಲೆ ವಯ ಗುತ್ತ ಗುತ್ತಲ್ ಒಂದಷ್ಟು ಬಸ್ ಬರುತ್ತೆ ನೂರ ಐವತ್ತು. ಆಮೇಲೆ ಕೊಪ್ಪಳ ಜಿಲ್ಲೆಯಿಂದ ವಯ ಗುತ್ತಲ್ ಬರ್ತಕ್ಕಂಥ ನೂರ ನಲವತ್ತೆಂಟು ಬಸ್ ಬರುತ್ತೆ. ಹಾವೇರಿ ತಾಲೂಕಿಂದ, ಹಾವೇರಿ ತಾಲೂಕು ಅಂದರೆ ಗುತ್ತಲ್ ರೋಡಿಂದ ಹಾವೇರಿ ತಾಲೂಕು ಹಳ್ಳಿಗಳಿಂದ ಬರ್ತಕ್ಕಂಥ ಗುತ್ ಅವು ಇಪ್ಪತ್ತು ಬಸ್ಸು. ಮತ್ತು ವಿಜಯನಗರದಿಂದ ಇಪ್ಪತ್ತು ಬಸ್ ಬರುತ್ತೆ, ವಿಜಯನಗರ ಜಿಲ್ಲೆಯಿಂದ. ಈ ಎಲ್ಲ ಮುನ್ನೂರ ಮೂವತ್ತೆಂಟು ಬಸ್ಸುಗಳು ಗುತ್ತಲ್ ರೋಡಿಂದ ಬರ್ತಿದ್ದು ಓಲ್ಡ್ ಪಿ ಬಿ ರೋಡ್, ಇಲ್ಲಿ ನಮ್ಮ ಆಫೀಸ್ ಮುಂದಿಂದ ಓಲ್ಡ್ ಪಿ ಬಿ ರೋಡಿಂದನೇ ಹೋಗ್ಬಿಟ್ಟು ಹೊಂಡಾ ಹುಂಡೈ ಶೋರೂಮ್ ಇದೆಯಲ್ಲ ಅದ್ರ ಎದುರುಗಡೆ ಲೆಫ್ಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಪ್ಲೇಸು ಡೆಸಿಗ್ನೇಟ್ ಮಾಡಿದ್ದೀವಿ. ಅಲ್ಲಿ ಮುನ್ನೂರ ಮೂವತ್ತೆಂಟು ಬಸ್ಸುಗಳು ನಿಂತ್ಕೊಳ್ಳುತ್ತೆ. ಈ ಸಮಾರಂಭಕ್ಕೆ ನಾವು ಮೇನ್ಲಿ ಬಸ್ಸಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಪ್ಲೇಸು ಜಾಸ್ತಿ ಇದೆ, ಬಂದೋಬಸ್ತಿದ ಈಗ ಐಡೆಂಟಿಫಿಕೇಷನ್ ಮಾಡಿ ಅವ್ರಿಗೆ ರೂಟ್ ಕೂಡ ತೋರಿಸಿದ್ದೀವಿ. ಆಮೇಲೆ ದಾವಣಗೆರೆ ಕಡೆಯಿಂದ ರಾಣೆಬೆನ್ನೂರು, ದಾವಣಗೆರೆ, ಇನ್ನು ಹಿರೇಕೆರೂರು, ನಮ್ಮ ನಮ್ಮ ತಾಲೂಕುಗಳು ಯಾವುದೋ ದಾವಣಗೆರೆ ರೋಡಿಂದ ಬರುತ್ತೆ, ಅದು ಸೀದಾ ಬಂದು ಅಲ್ಲಿ ಅಜ್ಜಯ್ಯನ ಗದ್ದಿಗೆಗೆ ದಾಟಿದ ಮೇಲೆ ಮುಂದೆ ಅಂಡರ್ ಬ್ರಿಡ್ಜ್ ಬರುತ್ತೆ ಹಾವೇರಿ ಹಾವೇರಿ ಎಂಟ್ರೆನ್ಸ್ ಈ ಕಡೆಯಿಂದ ಮೇಲೆ ಹುಬ್ಳಿ ಕಡೆಯಿಂದ ಬರ್ತಕ್ಕಂಥದ್ದು. ಸೊ ಅಲ್ಲಿ ಇದೆ ಅಜ್ಜಯ್ಯನ ಗದ್ದಿಗೆ ಹತ್ರ ಹತ್ರ ಕೆಳಗಿಳ್ಕೊಂಡ್ಬಿಟ್ಟು ಅಲ್ಲೇ ಒಂದು ಪಾರ್ಕಿಂಗ್ ಪ್ಲೇಸ್ ಮಾಡಿದ್ದೀವಿ ಅಜ್ಜಯ್ಯನ ಗದ್ದಿಗೆ ಪಕ್ಕದಲ್ಲೇ. ಆ ಪಾರ್ಕಿಂಗ್ ಪ್ಲೇಸಲ್ಲಿ ನಿಲ್ಲಿಸಬೇಕು. ಸೊ ಅಜ್ಜಯ್ಯನ ಗದ್ದಿಗೆ ಮುಂದಿನ ರೋಡ್ ಏನಿದೆ ಅದು ವೆಹಿಕಲ್ ಫ್ರೀ ಝೋನ್ ಇರುತ್ತೆ. ಎಲ್ಲಿಂದ ಅಂದರೆ ಹುಂಡೈ ಶೋರೂಮಿಂದ ಏನು ಬಸ್ ಪಾರ್ಕಿಂಗು ಮತ್ತು two wheeler four wheeler parking ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಆ ಕಡೆ ಬಸ್ ಟರ್ನ್ ಆಗಿ ಪಾರ್ಕ್ ಮಾಡುತ್ತಲ್ಲ ಅಲ್ಲಿ ತನಕ ನೋ ವೆಹಿಕಲ್ಸ್ ಝೋನ್ ಮಾಡ್ಕೊಂಡಿರ್ತೀವಿ. ಆ ಕಡೆಯಿಂದ ಜನ ಬಸ್ಸಿಂದ ಇಳಿದು ನಡ್ಕೊಂಡು ಬರ್ತಿರ್ತಾರೆ, ಈ ಕಡೆಯಿಂದ ಕ್ರಾಸ್ ಮಾಡ್ತಿರ್ತಾರೆ, ಈ ಕಡೆಯಿಂದ ಮೂರು ಕಡೆನೂ ಜನ ಬರ್ತಾ ಇರೋದ್ರಿಂದ ಅದನ್ನು ಸ್ವಲ್ಪ ಒಂದು two hundred metre hundred metre ಅಲ್ಲಿ ನಾವು ಯಾವುದೇ ವೆಹಿಕಲ್ಗೆ ಅಲೌ ಮಾಡೋದಿಲ್ಲ. ಹಳೇ ದೇವ್ ಸಾರಿ ದೇವಗಿರಿ ಯಲ್ಲಾಪುರ ರೋಡು ಅವತ್ತು ಈ ಕಡೆಯಿಂದ ಅಜ್ಜಯ್ಯನ ಗದ್ದಿಗೆ ಕಡೆಯಿಂದ ಆಪ್ರೇಟ್ ಆಗಲ್ಲ, ಬ್ಯಾಕ್ ಸೈಡಿಂದ ಆಪ್ರೇಟ್ ಆಗುತ್ತೆ. ವಿ ಐ ಪಿ ರೋಡ್ ಅಂತೇಳಿ ಹಿಂದಿಂದ ಡಿ ಸಿ ರೋಡನ್ನು ವಿ ಐ ಪಿ ರೋಡ್ ಅಂತ ಡೆಸಿಗ್ನೇಟ್ ಮಾಡಿದ್ದೀವಿ. ದಾವಣಗೆರೆಯಿಂದ ಬರ್ತಕ್ಕಂಥ ವಿ ಐ ಪಿ ಪಾಸ್ ಇರೋರು ವಿ ಐ ಪಿಗಳು ಹಿಂದಿಂದ ಡಿ ಡಿ ಸಿ ಆಫೀಸ್ ರೋಡಿಂದನೇ ಬಂದು ದೇವಗಿರಿ ಯಲ್ಲಾಪುರ ರೋಡಲ್ಲಿ ಕ್ರಾಸ್ ಬರ್ತದೆ ಡಿ ಸಿ ಆಫೀಸ್ಗಿಂತ ಹತ್ತಿರ. ಆ ಕ್ರಾಸಿಂದ ದೇವಗಿರಿ ಯಲ್ಲಾಪುರ ರೋಡಿಗೆ ಒಳಗಡೆ ಬಂದು ಅಲ್ಲಿ ಒಂದು ಒಳಗೆ ಎಂಟ್ರಿ ಕೊಟ್ಟಿದ್ದೀವಿ ಫಂಕ್ಷನ್ ಪ್ಲೇಸ್ ಹತ್ರ ಬಲಭಾಗದಲ್ಲಿ. ಅಲ್ಲಿ ಬೋರ್ಡ್ ಹಾಕಿರುತ್ತೆ, ಸ್ಟಾಫು ಇರ್ತಾರೆ, ಅವರು ಪಾಸ್ ತೋರಿಸ್ಕೊಂಡು ಅಲ್ಲಿ ಬಂದು ಅಲ್ಲಿ ಪಾರ್ಕಿಂಗ್ ಮಾಡಿ ಅವ್ರಿಗಾಗೆ ಡೆಸಿಗ್ನೇಟ್ ಇರ್ತಕ್ಕಂಥ ಪ್ಲೇಸಲ್ಲಿ ಕೂತ್ಕೋಬೇಕು. ಇನ್ನು ಮಾಧ್ಯಮದವ್ರಿಗೂ ಕೂಡ ನಾವು ಅದೇ ರೂಟು ಕೊಟ್ಟಿದ್ದೀವಿ, ಅದೇ ಜಾಗ ಕೊಟ್ಟಿದ್ದೀವಿ. ನೀವು ಕೂಡ ಅಲ್ಲಿಂದನೇ ಬರಬೇಕು. ವಿ ಐ ಪಿ ಗ್ಯಾಲರಿಗೆ ಅಥವಾ ನಿಮ್ಮ ಪ್ರೆಸ್ ಗ್ಯಾಲರಿಗೆ, ಮೀಡಿಯಾ ಗ್ಯಾಲರಿಗೆ ನೇರವಾಗಿ ಎಂಟ್ರಿ ಇದೆ, ನೀವು ಕೂಡ ಅದೇ ರೋಡಿಂದ ಬರಬೇಕು.
ಮೀಡಿಯಾಗೆಲ್ಲ.
ಇನ್ನು ಕಾನ್ವೆ ಇದ್ರ ಹತ್ರ ಮೆಡಿಕಲ್ ಕಾಲೇಜ್ ಹತ್ರ ಕಾನ್ವೆ ಮಾಡ್ಕೋ ಕಾನ್ವೆ ಏನು ಹೆಲಿಪ್ಯಾಡ್ ಮಾಡಿದ್ದೀವಿ. ಅಲ್ಲಿಂದ ಕಾನ್ವೆಗೆ ಒಂದು separate V V I P route separate ಮಾಡ್ಕೊಂಡಿದ್ದೀವಿ. ಅದು just V I P route ಏನು ಮಾಡ್ಕೊಂಡಿದ್ದು ಅದು ಒಂದು ಒಂದು ಕ್ಷಣದಲ್ಲಿ ಪಾಸ್ ಆಗಿಬಿಡುತ್ತೆ ಅದು. ಸೊ ಅವಾಗ ವಿ ಐ ಪಿ ರೂಟು ಸ್ವಲ್ಪ ಬ್ಲಾಕ್ ಮಾಡಿಕೊಂಡು ಸಿ ಎಮ್ ಅವರಾಗಿರ್ಬೋದು ಮತ್ತು ಅದರ್ ಡಿಗ್ನಿಟರೀಸನ್ನ ಅಲ್ಲಿಂದ ಬಿಟ್ಟು ಫಂಕ್ಷನ್ ಪ್ಲೇಸಿಗೆ ತಲುಪೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.